ಮೊಬೈಲ್ ಟವರ್ ಹತ್ತಿ ವ್ಯಕ್ತಿ ಹುಚ್ಚಾಟ ಮೆರೆದಿರುವಂಥದ್ದು. ಬಾಗಲಕೋಟೆಯ ಆಲೂರು ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಆಲಗೂರು ಮೊಬೈಲ್ ಟವರ್ ಹತ್ತಿದ arjun natikar ಕುಡಿದ ಮತ್ತಿನಲ್ಲಿ ಟವರ್ ಏರಿ ಹುಚ್ಚಾಟ ಮಾಡಿರೋ ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅರ್ಧ ಗಂಟೆ ಕಾಲ ಈ ಟವರ್ ತುದಿಯಲ್ಲಿ ನಿಂತಿದ್ದ ಈ ಅರ್ಜುನ್ ಟವರ್ ಮೇಲೆ ಕೈ ಮುಗಿದು ಫೋನ್ ಹಿಡಿದು ಪೋಸ್ ಮೇಲೆ ನಿಂತಾಗ ಕೆಳಗಡೆ ಇದ್ದವರು ಫೋನ್ ಮಾಡಿದ್ದಾರೆ. ಓ ಕೆಳಗಡೆ ಇಳಿಯಪ್ಪ ನೀನು ಫಸ್ಟು ಅಂತ ಹೇಳಿ ಆಮೇಲೆ ಮಾತಾಡಿ ಒಂದು ಅರ್ಧ ಗಂಟೆ ಫೋನಲ್ಲಿ ದಯವಿಟ್ಟು ಕೆಳಗಡೆ ಇಳಿ, ಹೀಗೆಲ್ಲ ಮಾಡೋಕ್ಕೆ ಹೋಗಬೇಡ, ಹಿಂಗೆ ಮಾಡಿದ್ರೆ ಸರಿ ಇರಲ್ಲ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಆಯಿತು ಅಂತ ಕೆಳಗೆ ಇಳಿದಿದ್ದಾನೆ.
ಬಾರೋ ಮಲ್ಯ, ಫೋನ್ ಎತ್ಕೊಲ, ಅರ್ಜೆಂಟ್ ಅಲ್ಲಿ ಕಳಿಸ್ಬೇಕೈತಿ. ಬಾಯ್. ಏ ಮನಿ ಕಡೆ ಬಾ, ನಿಮ್ಮ ಇಂಥದ್ರಾಗ ನೀ ರಾಜಕಾರಣ ಮಾಡ್ಬೇಕ. ಅವ ಅವ ಅವಾಗತ್ತ ಇಲ್ಲಿ ಸೆಣಸಿಗೆ ಸುದ್ದಿ ನಡ್ದೈತಿ. ಟವರ್ ಏರಿಯಾ ಮನುಷ್ಯ ಬೀಳಾತನು ಇಂಥದ್ರಾಗ ಬಂದ ಮಾಡಬಾರ್ದು ಮಂದಿ ಕಣ್ಣಿಗೆ ಬರ್ತೈತಿ. ಮತ್ತ ಎಲೆಕ್ಷನ್ ಬಂದು ಲೈವ್ ಐತಿಲ್ಲ ಮತ್ತ ನಾನು ಬರ್ತೈತಿ ಮತ್ತೆ ಲೈವ್ದಾಗ. ಬಾರೋ ಮಲ್ಯ, ಫೋನ್ ಎತ್ಕೊಲ, ಅರ್ಜೆಂಟ್ ಅಲ್ಲಿ ಕಳಿಸ್ಬೇಕೈತಿ.
ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು ಹಿರೇಮಠ, ಈತ ಯಾರು, ಈತಂಗೆ ಏನು ಸಮಸ್ಯೆ ಆಗಿತ್ತು, ಯಾಕೆ ಅಷ್ಟು ಮೇಲೆ ಹೋಗಿ ನಿಂತಿದ್ದ, ಕೊನೆಗೆ ಹೆಂಗೆ ಕನ್ವಿನ್ಸ್ ಮಾಡಿದ್ರು ಎಲ್ಲ ಸೇರಿ?
ನೀತಿ ನಿಜಕ್ಕೂ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಕುಡಿದ ಮತ್ತಿನ ಹುಚ್ಚಾಟ ಮಿತಿಮೀರಿ ಹೋಗಿದ್ದಕ್ಕೆ ಇದು ಉದಾಹರಣೆ ಆಗತ್ತೆ. ಅಂದ್ರೆ ಪ್ರಮುಖವಾಗಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಆಲ್ಗೂರು ಗ್ರಾಮದಲ್ಲಿ ಏನು ಏರ್ಟೆಲ್ ಟವರ್ ಇರುತ್ತೆ, ಆ ಟವರ್ ಮೇಲ್ಗಡೆ ಆ ಯುವಕ ಹುಚ್ಚಾಟ ಮಾಡಿರುವಂತದ್ದು. ಅಂದ್ರೆ ಸ್ಥಳೀಯ arjun natikar ಅಂತಕ್ಕಂತ ವ್ಯಕ್ತಿ ಈತ ಕುಡಿದ ಮತ್ತಿನಲ್ಲಿ ಏನು ಟವರ್ ಅನ್ನ ಏರಿರ್ತಾನೆ. ಏರಿದ ನಂತರದಲ್ಲಿ ಸುಮಾರು ಅಂದ್ರೆ 5:30 ಸುಮಾರಿಗೆ ಇಂದ 6 ಗಂಟೆವರೆಗೆ ಟವರ್ ಮೇಲೆ ನಿಂತು ಹುಚ್ಚಾಟವನ್ನ ಕೂಡ ಮಾಡಿರುವಂತದ್ದು. ಅಲ್ಲಿ ಮೇಲ್ಭಾಗದಲ್ಲಿ ನಿಂತು ಫೋನ್ ಕೂಡ ಹಿಡಿದುಕೊಂಡು ಸೆಲ್ಫಿ ಸ್ಟೈಲ್ ನಲ್ಲಿ ಫೋನ್ ಅನ್ನ ಬಳಸುವಂತ ಕೆಲಸವನ್ನ ಮಾಡ್ತಾನೆ. ಅದಾದ ಬಳಿಕ ಮೇಲ್ಭಾಗದಲ್ಲಿ ನಿಂತು ಆ ಸ್ನೇಹಿತರಿಗೆ ಫೋನ್ ಮಾಡುವಂತ ಕೆಲಸವನ್ನ ಕೂಡ ಈತ ಯುವಕ ಮಾಡಿರ್ತಾನೆ. ಅಂದ್ರೆ ಸರಿಸುಮಾರು ಅರ್ಧ ಗಂಟೆಗಳ ಕಾಲ ಸಾಕಷ್ಟು ಅಲ್ಲಿ ಸ್ಥಳೀಯರು ಕೆಳಭಾಗದಲ್ಲಿ ನಿಂತು ಕೆಳಗೆ ಬಾ ಅನ್ನುವಂತ ಕೆಲಸಕ್ಕೂ ಕೂಡ ಸಾರ್ವಜನಿಕರು ಕರೆಯುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಅವರ ಸ್ನೇಹಿತರ ಜೊತೆಗೆ ಏನ್ ಫೋನ್ ಸಂಪರ್ಕದಲ್ಲಿದ್ದ ಆತನಿಗೆ ಕೂಡ ಅವರು ತಿಳಿ ಹೇಳುವಂತ ಕೆಲಸವನ್ನ ಮಾಡ್ತಾರೆ. ನೀನು ಕೆಳಗೆ ಬಾ, ಆಮೇಲೆ ಮಾತನಾಡುವಂತೆ, ನೀನು ಅಲ್ಲಿಂದ ಹುಷಾರಾಗಿ ಕೆಳಗೆ ಬಾ, ನಾವು ಕೂಡ ನಿನ್ ಜೊತೆ ಇರ್ತೀವಿ ಅನ್ನುವಂತ ಮಾತುಗಳನ್ನ ಅಲ್ಲಿಯ ಸ್ಥಳೀಯರ ಸ್ನೇಹಿತರೊಂದಿಗೆ ಮಾತುಕತೆಯನ್ನ ಮಾಡಿ ಅದಾದ ಬಳಿಕ ಅವನನ್ನ ನಿಧಾನವಾಗಿ ಕೆಳಗೆ ಇಳಿದು ಬಾ ಎಂದು ಅವನನ್ನ ಕರೆಯುವಂತ ಕೆಲಸವನ್ನ ಮಾಡ್ತಾರೆ. ಈ ರೀತಿ ಅಂದ್ರೆ ಕುಡಿದ ಮತ್ತಿನಂತೆ ಈ ರೀತಿ ಹುಚ್ಚಾಟವನ್ನ ಮಾಡ್ತಾರೋ ಅಥವಾ ಇವರು ಉದ್ದೇಶಪೂರ್ವಕವಾಗಿಯೇ ಹೋಗಿ ಸೆಲ್ಫಿ ತೆಗಿಲಿಕ್ಕೆ ಹೋಗುವಂತ ಕೆಲಸವನ್ನ ಮಾಡ್ತಾರೆ ಅನ್ನೋದು ಇನ್ನೂ ಕೂಡ ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ ನೀತಿ. ಅಂದ್ರೆ ಈ ರೀತಿ ಹುಚ್ಚಾಟವನ್ನು ಕೆಳಗೆ ಏನಾದ್ರೂ ಆಯಾ ತಪ್ಪಿ ಬಿದ್ದಿದ್ರೆ ಆತ ಉಳಿಯುವಂತ ಸಾಧ್ಯತೆ ಕೂಡ ಇರುವುದಿಲ್ಲ. ಯಾಕಂತಂದ್ರೆ ಸರಿಸುಮಾರು 80 ಅಡಿ ಅಂತರದಲ್ಲಿರ್ತಕ್ಕಂಥ ಟವರ್ ಕಂಬವನ್ನ ಏರಿ ಏನು ಕೂಡ ಕೈಗೆ ಯಾವುದು ಕೂಡ ಕೈ ಚಾಚಿ ಮತ್ತೆ ಆ ಒಂದು ಎರಡು ಕೈಯನ್ನ ಮೇಲ್ಭಾಗದಲ್ಲಿ ಹಿಂಗ ಸೆಳೆಯುವಂತ ಕೆಲಸವನ್ನ ಮಾಡಿದ್ದು ನಿಜಕ್ಕೂ ಇದು ಹುಚ್ಚಾಟ ಅಂತಾನೆ ಹೇಳ್ಬೇಕಾಗತ್ತೆ.